ಸೊ ಗೈಸ್, ನಾನೇ ಸಾರು ಮಾಡಿದ್ದು, ಮುದ್ದೆ ನಮ್ಮ ಮಮ್ಮಿ ಮಾಡಿದ್ದು. ನೀನಾ? ಲೊಕೇಶನ್ ಬಂದು ರೀಚ್ ಆಗ್ತೀವಿ. ಇದೇ ಲೊಕೇಶನ್ ಸವಿರಾಜ್ಯಂ. ಇದಕ್ಕೆ ಆಲ್ರೆಡಿ ಒನ್ ಟೈಮ್ ಬಂದಿದ್ದೀವಿ, ಇದು second time. Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಾನೇ ಅಡುಗೆ ಮಾಡಿದ್ದು. ಅಡುಗೆ ಮಾಡಿಬಿಟ್ಟು ಹೋಗಿ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಇವಾಗ ಮೇಕಪ್ ಇದೆ, ಸೊ ಹೋಗಬೇಕು. ಸೊ ಅದಕ್ಕೆ ಮುಂಚೆ ಸ್ವಲ್ಪ ಊಟ ತಿಂದ್ಬಿಟ್ಟು ಹೋಗೋಣ ಅಂತೇಳಿ. ಇಲ್ಲೇ ಇರೋದು ಬೂತ್ಗೆರೆ ಕ್ರಾಸ್, ಆರಾಮಾಗಿ ಹೋಗ್ಬೋದು. ಚಿಕನ್ ಸಾರು, ಮುದ್ದೆ, ರೈಸ್ ಆ್ಯಂಡ್ ಮೊಟ್ಟೆ ಮಾಡಿದ್ದಾರೆ. So let's have. So guys, ನಾನೇ ಸಾರು ಮಾಡಿದ್ದು, ಮುದ್ದೆ ನಮ್ಮ ಮಮ್ಮಿ ಮಾಡಿದ್ದು. ನೀನಾ? ಇವಳು ಹಿಂಗೆ ಗೈಸ್ ಯಾವಾಗೂ ತಿನ್ನೋದು ಮೊಟ್ಟೆನ. ಅದು ಸಾಲ್ಟ್ ಹಾಕಿ, ಉಪ್ಪು ಹಾಕಿ, ಖಾರ ಹಾಕಿ ತಿನ್ನೋದು. ಲೊಕೇಶನ್ ಬಂದು ರೀಚ್ ಆಗ್ತೀವಿ. ಇದೇ ಲೊಕೇಶನ್ ಸವಿರಾಜ್ಯಂ. ಇದಕ್ಕೆ ಆಲ್ರೆಡಿ ಒನ್ ಟೈಮ್ ಬಂದಿದ್ದೀವಿ, ಇದು second time. Let's go guys, ಅವ್ರು ಬಂದರು, ಹೋಗ್ತಾ ಇದ್ದೀವಿ. ಅಬ್ಬಾ ತೂಕ ಇದು, ಇರು ನಿಮಿಷ. ಇವರೇ ನಮ್ಮ ಕ್ಲೈಂಟ್.
ಸೊ ಅವ್ರ ಔಟ್ಫಿಟ್ ಇನ್ನೂ ಬಂದಿರಲಿಲ್ಲ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ನಾವು ಇದೆಲ್ಲ ಅರೇಂಜ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಅರೇಂಜ್ ಮಾಡ್ಕೊಳ್ತಾ ಇದ್ವಿ. ಸೊ ಯಾರೋ ಒಬ್ಬರು ಕೇಳಿದಿರ ಮೇಕಪ್ ಆರ್ಟಿಸ್ಟ್ ಆಗೋದು ಹೇಗೆ ಮತ್ತು ಇದು ಹೇಗೆ ವರ್ಕ್ ಆಗುತ್ತೆ ಅಂತ ಕೇಳಿದ್ದೀರ. ಇದು ಬಂದ್ಬಿಟ್ಟು ಸಮ್ ಸ್ಟುಡಿಯೋಸ್ ಇರುತ್ತೆ, ಅದರಲ್ಲಿ ಮೇಕಪ್ನ ನಿಮಗೆ ಹೇಳ್ಕೊಡ್ತಾರೆ. ಸೊ ಅವರು ಕೂಡ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡಿರ್ತಾರೆ ಮೇಕಪ್ಪಲ್ಲಿ. ಅದಕ್ಕಾಗಿ ಅವ್ರ ಹತ್ರ ಹೋಗಿ ಕಲ್ತ್ಕೊಂಡ್ರೆ ನಿಮಗೆ ಟೆಕ್ನಿಕ್ಸ್ ಆಗಿರ್ಬೋದು ಮತ್ತು ಬೇರೆ ಬೇರೆ ವಿಷಯಗಳು ಗೊತ್ತಾಗುತ್ತೆ ಮೇಕಪ್ ಬಗ್ಗೆ. ನಾನು ಮತ್ತು ನಮ್ಮ ಅಕ್ಕ ಮೇಕಪ್ ಕ್ಲಾಸಸ್ ಹೋಗಿದ್ದು ಬಂದು ನಿಖಿತಾ ಆನಂದ್ ಸ್ಟುಡಿಯೋಸಲ್ಲಿ. ಇದು ಬಂದು ಬಸವೇಶ್ವರ ನಗರಲ್ಲಿದೆ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಹೋಗ್ಬೋದು. ಆ್ಯಂಡ್ ಆಲ್ಸೋ ನಾನೇನು ಅವ್ರನ್ನ ಅಲ್ಲಿ ಪ್ರಮೋಟ್ ಮಾಡ್ತಾಯಿಲ್ಲ, ನಾನು ಎಲ್ಲಿ ಕಲ್ತ್ಕೊಂಡಿದ್ದೀನಿ ಅಲ್ಲಿ ಮಾತ್ರ ಅದನ್ನು ಮಾತ್ರ ಹೇಳ್ತಾ ಇದ್ದೀನಿ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕಲಿಬೋದು. ಬಟ್ ಇದರಲ್ಲಿ ಏನು ಇಂಪಾರ್ಟೆಂಟ್ ಅಂದರೆ ನಾವು ಸೋಷಲ್ ಮೀಡ್ಯಾದಲ್ಲಿ ಇರಬೇಕು, ಆಗ ಮಾತ್ರ ನಮಗೆ ವರ್ಕೌಟ್ ಆಗೋಕ್ಕೆ ಸ್ವಲ್ಪ ಚಾನ್ಸಸ್ ಜಾಸ್ತಿನೇ ಇರುತ್ತೆ.
ಸೊ ಇದು ಕೋರ್ಸ್ ಎಲ್ಲ ಹೇಗಿರುತ್ತೆ ಅಂದರೆ, ನಾವು 1 ಮಂತ್ ಕೋರ್ಸ್ ಮಾಡಿದ್ದು. ಇದು 1 ಮಂತೇ ಬರುತ್ತೆ ಅಂದ್ಕೊಳ್ತೀನಿ. ಕೆಲವೊಬ್ಬರು 45 ಡೇಸ್ ಆ ಥರ ಮಾಡ್ತಾರೆ. ಇಲ್ಲಿ ನಾವು ಹೋಗಿದ್ದ ಕೋರ್ಸ್ ಬಂದು 1 ಮಂತ್ ಇತ್ತು. ಸೊ ನಮಗೆ ಟ್ರಾವೆಲ್ ಮಾಡೋಕ್ಕೆ ತುಂಬಾ ಕಷ್ಟ ಆಯಿತು, ಬಟ್ ಸ್ಟಿಲ್ ಮ್ಯಾನೇಜ್ ಮಾಡಿಕೊಂಡು ಟ್ರಾವೆಲ್ ಮಾಡಿದ್ವಿ. ನಮ್ಮ ಅಕ್ಕ ಆಗ ಮದುವೆ ಆಗಿ 2 ಮಂತ್ಸ್ ಏನೋ ಆಗಿತ್ತಷ್ಟೇ, ಆದರೂ ಕೂಡ ಟ್ರಾವೆಲ್ ಮಾಡಿಕೊಂಡು ಮಾಡಿದ್ವಿ. ಯಾವ ಥರ ಹೋಗ್ತಾ ಇದ್ವಿ ಅಂತಂದರೆ, ಇಲ್ಲಿಂದ ನಮ್ಮ ಮನೆಯಿಂದ ಬೈಯಪ್ಪನಹಳ್ಳಿ ಮೆಟ್ರೋವರೆಗೂ ಗಾಡಿಯಲ್ಲಿ ಹೋಗ್ತಾ ಇದ್ವಿ. ಅಲ್ಲಿ ಗಾಡಿನ ಪಾರ್ಕ್ ಮಾಡಿ ಆಮೇಲೆ ಬಸವೇಶ್ವರ ನಗರ್ಗೆ ಹೋಗ್ತಾ ಇದ್ವಿ. ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇತ್ತು. ನಾನು ಆಗ ಇನ್ನು ಕಾಲೇಜಲ್ಲಿದ್ದೆ, ಓದ್ತಾ ಇದ್ದೆ, ಆದರೂ ಕೂಡ ಇದನ್ನು ಮಾಡಿದೆ. ಅದು ಮಾಡಿದ್ದು ನನಗೆ ಹೆಲ್ಪ್ ಆಯಿತು. ಇಲ್ಲಿ ನಾನು ನಮ್ಮ ಅಕ್ಕ ತುಂಬಾ ಮಾತಾಡಿದ್ವಿ. ಅಲ್ಲಿ ಒಂದು ಪಾಪು ಇದೆ, ನೀವು ನೋಡ್ಬೋದು. ಆ ಪಾಪು ಬಂದು ಫೋನ್ ಹಾಕಿ ಬಿಟ್ಬಿಟ್ಟಿದ್ರು. ಅವಳು ಫೋನ್ ನೋಡ್ತಾಯಿದ್ಲು. ಹಾಡೆಲ್ಲ ಬರುತ್ತಲ್ವ, ಸೌಂಡ್ ಇರುತ್ತೆ ಅಂದ್ಬಿಟ್ಟು ಮ್ಯೂಟ್ ಮಾಡಿದ್ದೀನಿ.
To be honest, 365 days ನಿಮಗೆ ಮೇಕಪ್ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇದು ಹೆಂಗೆ ಸಿಕ್ಕಿದ್ರೆ ಸಿಗುತ್ತೆ, ಇಲ್ಲ ಅಂದರೆ ಇಲ್ಲ. ಸಿಕ್ಕಿದಾಗ ನೀವು ಯೂಟಿಲೈಸ್ ಮಾಡ್ಕೋಬೇಕು. ಇದನ್ನು ಕಲ್ತಿದ್ರೆ ನಿಮ್ಗೇನು ಲಾಸ್ ಇಲ್ಲ. ಕಲ್ತ್ಕೊಂಡು ನೀವೇ ಕೂಡ ಮಾಡ್ಕೋಬೋದು. ಇಲ್ಲ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಆ ಥರದವ್ರಿಗಾದರೂ ಅಟ್ಲೀಸ್ಟ್ ಮಾಡ್ಬೋದು. ಏನೋ ಒಂದು ಕಲ್ತಿದ್ದೀರಿ ಅನ್ನೋದಿರುತ್ತೆ. ಆ್ಯಂಡ್ ಆಲ್ಸೋ ನಾನು ನೇಲ್ ಆರ್ಟ್ ಕಲ್ಕೋಬೇಕು ಅಂತಿದ್ದೀನಿ. ಗೊತ್ತಿಲ್ಲ ಯಾವಾಗ ಕಲಿತೀನಿ ಏನು ಅಂತ ಹೇಳಿ. ಮೊನ್ನೆ ಬುಕ್ ಮಾಡಿದ್ದೆ ಎಲ್ಲ, ಬಟ್ ಏನಾಯ್ತಂತಂದರೆ ಅವತ್ತು ಮೇಕಪ್ ಇತ್ತು, ಹೋಗೋಕ್ಕಾಗಲಿಲ್ಲ, ಅದಕ್ಕೆ ಕ್ಯಾನ್ಸಲ್ ಮಾಡಿಕೊಂಡೆ. ಸೊ ನನಗೆ ನೇಲ್ ಆರ್ಟ್ ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಇದೆ, ಅದನ್ನ ಕಲ್ಕೋ ಅಂತ ಹೇಳ್ತಾ ಇದ್ದಾಳೆ ನಮ್ಮ ಅಕ್ಕ ಕೂಡ. Will see, ಇಷ್ಟರಲ್ಲೇ ಕಲ್ತ್ಕೊತೀನಿ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದು ನೀವು ವರ್ಕ್ ಹಾರ್ಡ್ ಮಾಡ್ತೀರಾ ಅಂತಂದರೆ ಗೋ ಫಾರ್ it, ಕಲ್ತ್ಕೊಳ್ಳಿ, ಕಲ್ತ್ಕೊಂಡು ಚೆನ್ನಾಗಿ ಮಾಡಿ. ಆ್ಯಂಡ್ ನಾವು ಬರ್ತಾ ಅಲ್ಲೇ ಇಡ್ಲಿ ತೊಗೊಂಬಂದಿದ್ವಿ, ಅದನ್ನೇ ತಿಂದೆ ಡಿನ್ನರ್ಗೆ ನಾನು.
ಸೊ ಗೈಸ್, ಮನೆಗೆ ಬಂದಿದ್ದಾಯಿತು, ಊಟ ಮಾಡಿದ್ದಾಯಿತು, ಇವಾಗ ರೆಸ್ಟ್ ಮಾಡಬೇಕು. ಸೊ ಬೆಳಗ್ಗೆ ಎದ್ದು 6 ಗಂಟೆಗೆ ರೆಡಿಯಾಗಿ ಆಮೇಲೆ ಹೋಗ್ಬೇಕಲ್ವ. ಸೊ ಅದಕ್ಕೆ ಸ್ವಲ್ಪ ಬೇಗ ಮಲ್ಕೊಂಡ್ರೆ ಬೇಗ ಎದ್ದೊಳ್ಬೋದು ಅಂತ ಅಂದ್ಬಿಟ್ಟು ಗಾನವಿ ಆಲ್ರೆಡಿ ಮಲ್ಕೊಂಬಿಟ್ಟಿದ್ದಾಳೆ. ನಾನಿನ್ನೂ ಮಲ್ಕೊಂಡಿಲ್ಲ. ನಂಗೆ ಬೇಗ ಮಲಗೋ ಅಭ್ಯಾಸನೇ ಇಲ್ಲ ಗೈಸ್. ಅವಳಂತೂ ಬೇಗ ಮಲ್ಕೊಂಬಿಡ್ತಾಳೆ. ಸೊ ನನಗಂತೂ ಬೇಗ ಮಲ್ಕೊಳ್ಳೋ ಅಭ್ಯಾಸನೇ ಇಲ್ಲ. ಸೊ ಇವಾಗ ಹೋಗಿ ಮಲ್ಕೋಬೇಕು. ಎಸ್, ನಾಳೆ ಸಿಗ್ತೀನಿ. ಹೇಗಿರುತ್ತೆ ನಾಳೆ ಡೇ ಅಂತ ನೋಡೋಣ. ಸೊ ಇವತ್ತು ಇಷ್ಟೇ ವಿಡಿಯೋ ಮಾಡೋಕ್ಕಾಗಿದ್ದು. ಸೊ ಅಂದ್ಕೊಂಡಿದ್ದೆ ವಿಡಿಯೋಸ್ ಎಲ್ಲ ಮಾಡ್ಕೊಬರೋಣ ಅಂತ ಅಂದ್ಕೊಂಡೆ, ಬಟ್ ಅಲ್ಲ ಆಗೇ ಇಲ್ಲ. So yes guys, you can see my pimples, so many pimples. Pimple girl ಆಗ್ತಾಯಿದ್ದೀನಿ ಯಾಕೋ. ಇಲ್ಲೆಲ್ಲ ಬಂದ್ಬಿಟ್ಟಿದೆ ಗೈಸ್, ನೋಡಿ. ಏನೂ ಮಾಡೋಕ್ಕಾಗಲ್ಲ. ಸೊ ಎಸ್ ಗೈಸ್, ಅಷ್ಟೇ ಇವಾಗ ಅಪ್ಡೇಟು. ಬೆಳಗ್ಗೆ ಸಿಗ್ತೀನಿ, ಬೆಳಗ್ಗೆ ವೀಡಿಯೋ ಮಾಡ್ತೀನಿ, ನೋಡೋಣ ಅಲ್ಲಿ ಹೇಗಿರುತ್ತೆ ಅಂತೇಳಿ.
ಸೊ ಇದು ನೆಕ್ಸ್ಟ್ ಡೇ ಆಫ್ ವ್ಲಾಗ್. ನೋಡಿ ಗೈಸ್, ಹಾಡು ಹೆಂಗಾಗ್ತಾರೆ. ಗೈಸ್, ಇದು day 2 of makeup. So ಎಲ್ಲ ರೆಡಿ ಆಗಿಬಿಟ್ಟಿದೆ. ಹೋಗ್ಬಿಟ್ಟು ಇವಾಗ ರೆಡಿ ಮಾಡಿಬಿಟ್ಟು ಬರ್ತೀನಿ. ಸ್ಟೆಪ್ಸ್ ಹತ್ಬೇಕಂದ್ರೆ ಆಗಲ್ಲ ಗೈಸ್. I hate this.
ಅಲ್ಲ, ಫುಲ್ ಅದೇ ಇಕ್ಕಿದ್ರೆ ಏನಾಗ್ತಾಯಿತ್ತು?
ಬೇಗ ಬೇಗ.
ಗೈಸ್, ಇವಾಗ ತಾನೇ ಮೇಕಪ್ ಮುಗೀತು ಆ್ಯಂಡ್ ಇವಾಗ ಮನೆಗೆ ಹೊರಡಬೇಕು. ಇನ್ನೊಂದು ವೇಸ್ಟು. ನಾನು ಹೇಳಿದೆ ಎತ್ಕೊಂಬರ್ಬೇಡ ಎತ್ಕೊಂಬರ್ಬೇಡ ಅಂತಂದೆ, ಎತ್ಕೊಂಬಂದಿದ್ದಾಳೆ ಗೈಸ್. ಓಕೆ ಗಾಯ್ಸ್, ಮನೆಗೆ ಹೋದ್ಮೇಲೆ ಸಿಗ್ತೀವಿ. ಶ್ರುತಿ ಅವ್ರ ಮದುವೆಗೆ ಹೋಗಿದ್ರಂತ. Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಾನು ನನ್ನ ಫ್ರೆಂಡ್ಸ್ ಎಲ್ಲ ಆಚೆ ಹೋಗ್ತಾ ಇದ್ದೀವಿ. ನಾನು sorry for the noise pollution, tractor ಹೋಗ್ತಾ ಇದೆ, ಅದಕ್ಕೆ ಸೌಂಡ್. ಸೊ ಇವಾಗ ತಲೆ ಎಲ್ಲ ನೀಟಾಗಿ ಬಾಚ್ಕೊಂಡು ಡ್ರೈ ಮಾಡಿಕೊಂಡು ಸ್ವಲ್ಪ ಸ್ಟ್ರೈಟ್ನಿಂಗ್ ಮಾಡಿದ್ರೆ ಫೋಟೋಸ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಎಲ್ಲ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಜಾಸ್ತಿ ಪ್ಲ್ಯಾನ್ಸ್ ಇದೆ, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತ ಹೇಳಿ. Let's see ಏನೇನು ಮಾಡ್ತೀವಿ ಅಂತ ಗೊತ್ತಿಲ್ಲ, ಬಟ್ ಆಚೆ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ಈ ವಿಡಿಯೋ ಹೇಗಿರುತ್ತೆ ಅಂತ ನೋಡೋಣ, ಓಕೆನಾ? Let's go. ಬಂದಿದ್ದಾಳೆ. Let's have dosa. Hi guys, I'm ready. ಏನತ್ತೆ, ಚೆನ್ನಾಗೈತಾ? ಹುಡುಗಿರ್ದದು.
ಬ್ಯಾಗ್ ಇಟ್ಕೊಬೇಕಾ? ವಾಣಿ ಕೇಳು, ಗ್ಲಾಸಸ್ ಎತ್ಕೊಂಡು ಫೋನ್ ಮಾಡು. ನನ್ನ ಹತ್ರ ಐತೆ 2 ಸೆಟ್ಸ್. ನಾನು ಹೇಳ್ತಾ ಇದ್ದೀನಿ ನೆಕ್ಸ್ಟ್ ವಾರ ಹೋಗೋಣ ಅಂತ. ಹ್ಞೂ, ರೆಡಿ ನಾವು. ನೀವು? ನಾವು ಹೋಗ್ಬೇಕು ನೆಕ್ಸ್ಟ್ ವಾರ, ನೋಡ್ಬೇಕು. ಏನಾಯ್ತು? ಅಜ್ಜಿ ಮನೆಗೆ ಮಾತಾಡ್ತಾ ಇದ್ದೀನಿ ನಾನು. ಅಲ್ಲ, ಘಾಟಿಗೆ ಹೋಗೋಣ ಅಂತ ಅವ್ರ ಅದಕ್ಕೆ. ಗೈಸ್, ವಾಣಿ ಕೂಡ ಜಾಯ್ನ್ ಆದ್ಲು. ಇವಾಗ ಹೋಗ್ತಾ ಇದ್ದೀವಿ.
Let's go. ಬನ್ರಿ.
ಏನೋ ಎಲ್ಲೋ ನಿಂತ್ಕೊಂಡು ಚೆನ್ನಾಗಿ ನಿದ್ದೆ ಹೋಗ್ಬಿಟ್ಟು ಬಂದಿರೋ ಥರ.
ದೀಪು ಅಂತೂ ಪಾಪ ಫುಲ್ ಮೇಕಪ್ ಅಲ್ಲಿ ಬೆಳಿಗ್ಗೆ ಹೊತ್ತು ಹೋಗಿ ಹೋಗಿ ಫುಲ್ ಟಯರ್ಡ್ ಆಗಿದ್ದಾರೆ. ಅದಕ್ಕೆ ಅಷ್ಟು ಜೋಶ್ ಇಲ್ಲ, ಒಳಗೆ ಹೋದ್ಮೇಲೆ ಜೋಶ್.
ಒಳಗೆ ಹೋದ್ಮೇಲೆ ಜೋಶ್ ಬರ್ತದೆ.
ಆಟೋದಲ್ಲಿ ಬಂದು ಕೂದಲು ನಾವು ಸೆಟ್ಟಿಂಗ್ ಮಾಡಿದ್ದೆಲ್ಲ ವ್ಯರ್ಥ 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 ವ್ಯರ್ಥ.
So let's go guys.
So finally ಬಂದ್ವಿ ಲೊಕೇಶನ್ಗೆ. ಇಲ್ಲಿ ಬಂದರೆ ಫುಲ್ ಸಾಂಗ್ ಹಾಕಿರ್ತಾರೆ, ಏನು ವೀಡಿಯೋಸೇ ಮಾಡೋಕ್ಕಾಗಲ್ಲ. ಎಲ್ಲ ಕಡೆನೂ ಅಷ್ಟೇ, ಬರೀ ಸಾಂಗ್ಸ್ ಹಾಕಿ ಇಟ್ಬಿಟ್ಟಿರ್ತಾರೆ, ವೀಡಿಯೋಸೇ ಮಾಡೋಕ್ಕಾಗಲ್ಲ.
ಸೊ ಗೈಸ್, ಇಲ್ಲಿ ಚೆನ್ನಾಗಿಲ್ಲ, ನಾವು ಅಲ್ಲಿ ಹೋಗ್ತೀವಿ.
ನಾರ್ಮಲಾಗಿ ಹಂಗೆ ವೀಡಿಯೋ ಮಾಡಿಕೊಂಡು ಇಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಾನಂತೂ ಅವತ್ತು ನನಗೆ ಕ್ಯೂಟಾಗಿ ಕಾಣಿಸ್ತಾ ಇದೆ, ನಂಗೆ ತುಂಬ ಇಷ್ಟ ಆಯಿತು ಆ ಟಾಪು. ಸೊ ಈ ಥರ ಎಲ್ಲ ರೆಡಿ ಆದಾಗ ನಾನು ವೀಡಿಯೋಸ್ ಮಾಡ್ತಾನೆ ಇರ್ತೀನಿ, ಸುಮ್ಮನೆ ಆದರೂ ವೀಡಿಯೋಸ್ ಮಾಡ್ತಾನೆ ಇರ್ತೀನಿ. ನೀವು ಯಾರಾದರೂ ಇದೇ ಥರ ಇರ್ತೀರಾ? ಇದ್ದೇ ಇರ್ತೀರಲ್ವಾ ಈ ಥರ ಹುಡ್ಗೀರು ಅಂದಮೇಲೆ it's common. ಹುಡ್ಗೀರೇ ಅಂತಲ್ಲ, ಹುಡುಗರು ಆ ಥರನೇ ಇರ್ತಾರೆ. ಸೊ ಬೇರೆಯವ್ರಿಗೆ ನಾವು ಚೆನ್ನಾಗಿ ಕಾಣಿಸಿಲ್ಲ ಅಂದರೂ ನಮ್ಗೆ ಅಟ್ಲೀಸ್ಟ್ ನಾವು ಚೆನ್ನಾಗಿ ಕಾಣಿಸ್ಬೇಕಲ್ವ, ಅದಕ್ಕೆ ಚೆನ್ನಾಗಿ ರೆಡಿ ಆಗ್ತೀನಿ ಎಲ್ಲಾದರೂ ಆಚೆ ಹೋಗೋವಾಗ. ಮನೇಲಿ ಮಾತ್ರ ಹಾಗೇ ಇರ್ತೀನಿ, ನನಗೇನು ಮನೇಲೆಲ್ಲ ರೆಡಿ ಆಗಬೇಕು ಅನ್ಸಲ್ಲ. ಆಚೆ ಹೋದಾಗ ಕ್ಯೂಟಾಗಿ ರೆಡಿ ಆಗಬೇಕು ಮತ್ತು ಫೋಟೋಸ್ ಇಟ್ಕೋಬೇಕು ಅನ್ನೋದು ನನ್ನಿಷ್ಟ. ಸೊ ಹಾಗೆ ಮಾತ್ರ ರೆಡಿಯಾಗಿ ಫೋಟೋಸ್ ವೀಡಿಯೋಸ್ ಏನು ಮಾಡಬೇಕೋ ಅದೆಲ್ಲ ಮಾಡ್ಕೊಳ್ತೀನಿ.
ಆ್ಯಕ್ಚುಲಿ ಇಲ್ಲಿ ಸೀಟಿಂಗ್ ಬಂದು ನಮ್ಗೆ ಕೆಳಗಡೆ ಕೊಟ್ಟಿದ್ರು, ನನಗೆ ಅಲ್ಲಿ ಇಷ್ಟ ಆಗಲಿಲ್ಲ ಅಂದ್ಬಿಟ್ಟು ಮೇಲೆ ಹೋದ್ವಿ. ಮೇಲೆ ತುಂಬ ಚೆನ್ನಾಗಿರುತ್ತೆ. ಆಲ್ರೆಡಿ ನಾನು ಒನ್ಸ್ ಹೋಗಿದ್ದೀನಿ, ಅದಕ್ಕಾಗಿ ಮೇಲೇ ಬಂದ್ವಿ. ಆ್ಯಂಡ್ ಆಲ್ಸೋ ನಮ್ಮ ಫ್ರೆಂಡ್ಶಿಪ್ ಎಲ್ಲ ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ ಆಲ್ 5 ಇಯರ್ಸ್ ಆಯಿತು. ನಂದು, ಮನೀಷಾ ಮತ್ತು ವಾಣಿ. ವಾಣಿದು ಬಂದು ಆಲ್ಮೋಸ್ಟ್ ಆಲ್ 7-8 ಇಯರ್ಸ್ ಆಗಿರಬೇಕು. ವಾಣಿ ಫಸ್ಟ್ ಫ್ರೆಂಡ್ ಆಗಿದ್ದು, ಆಮೇಲೆ ಮನೀಷಾ ನನಗೆ ಫ್ರೆಂಡ್ ಆದಳು. ಈ ಪಾಯಿಂಟಲ್ಲಿ ಮನೀಷಾ ಫ್ರೆಂಡ್ ಆಗಿದ್ದು. ಬಟ್ ನನಗೆ ಆ ಥರ ಫೀಲ್ ಆಗಲ್ಲ, ಇವಳು ನಮ್ಮ ಜೊತೆ ಏನೋ PU ಎಲ್ಲ ಓದಿರೋ ಥರ ಫೀಲ್ ಆಗುತ್ತೆ. ಆ್ಯಂಡ್ ಫುಡ್ ಎಲ್ಲ ಆರ್ಡ್ರ್ ಮಾಡಿದ್ರಿ. ಇಲ್ಲಂತೂ ಫುಡ್ ನಂಗೆ ತುಂಬ ಇಷ್ಟ ಆಗುತ್ತೆ, ಎಲ್ಲ ಕೂಡ ಚೆನ್ನಾಗಿರುತ್ತೆ. ಸೊ ವಿಂಗ್ಸ್ ತೊಗೊಂಡಿದ್ವಿ, ಒಂದು ಪಾಸ್ತಾ ತೊಗೊಂಡಿದ್ವಿ, ಮತ್ತು ಇನ್ನೊಂದು ಸರಿ ವಿಂಗ್ಸ್ ಎಲ್ಲ ಆರ್ಡ್ರ್ ಮಾಡಿಕೊಂಡು ತಿಂದ್ವಿ. ಆ್ಯಂಡ್ ಆಲ್ಸೋ ಇಲ್ಲಿ ವೀಡಿಯೋಸ್ ಮಾಡೋಣ ಅಂದ್ಬಿಟ್ಟು ಬಂದಿದ್ವಿ. ಇದು ವಿಡಿಯೋ ಟ್ರೆಂಡಿಂಗಲ್ಲಿದೆಯಲ್ಲ, ಅದಕ್ಕೆ ಇದನ್ನು ಮಾಡೋಣ ಅಂದ್ಬಿಟ್ಟು ಬಂದಿದ್ವಿ.
ಇವಾಗ ಹೋಗ್ಬಾಣಿ ಕರಿ. ನೆಕ್ಸ್ಟ್ ಕೊಡ್ರೆ ಪ್ಲೀಸ್.
ಡಿಫ್ರೆಂಟ್ ಡಿಫ್ರೆಂಟ್
ಗೊತ್ತಾ ಕೈಯ ಹೆಂಗಾದ್ರೂ ಪರವಾಗಿಲ್ಲ, ಅವಳು ಪುಟ್ಟೆ ಬೇಕಂತ ಸೆಂಟ್ರಾಗ ಹಾಕೊಂಡು ನೋಡಿ.
ಹೆಂಗಾದ್ರು
ಸೊ ನಮ್ಮ ಫ್ರೆಂಡ್ಶಿಪ್ ಸ್ಟೋರಿ ನಿಮ್ಗೆ ಏನಾದರೂ ಬೇಕಂತಂದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಂದು ವಾಣಿದು ನಾರ್ಮಲ್ ಆಗಿತ್ತು, ಬಟ್ ಮನೀಷದು ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಅವಳಂದರೆ ನಂಗೆ ಆಗ್ತಾ ಇರಲಿಲ್ಲ, ಆ ಥರ ಇತ್ತು ಫೀಲು. ಆಮೇಲೆ ಡಿಫ್ರೆಂಟಾಗಿ ಟರ್ನ್ ಆಯಿತು.
ಇವಾಗ ನಾವು ಫೋಟೋಸ್, ವಿಡಿಯೋಸ್, ತಿಂದಿದ್ದು ಎಲ್ಲ ಆಯಿತು. ಇವಾಗ ಬೇರೆ ಕಡೆ ಹೋಗ್ತಾ ಇದೀವಿ. Let's go. So ಬನ್ನಿ ಗೈಸ್. ಇವಾಗ ನಾವು ಹೌಸ್ ಆಫ್ ಕಾಮನ್ ಅನ್ನೋ ಹೊಸ ಇದಕ್ಕೆ ಹೋಗ್ತಾ ಇದೀವಿ. ನಮಗೂ ಹೊಸ ಅದು, ಏನೋ ಹೋಗಿದಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು.
ಫಸ್ಟ್ ಟೈಮ್ ಹೋಗ್ತೀವಿ.
Let see ಅಲ್ಲಿ ಹೇಗಿರುತ್ತೆ ಅಂತ. ಇಲ್ಲಿ BYG ಎಲ್ಲ ಚೆನ್ನಾಗಿತ್ತು.
ಎಂಜಾಯ್ ಮಾಡಿದೀವಿ, ತುಂಬಾ ರೀಲ್ಸ್ ಮಾಡ್ಬಿಟ್ಟಿದೀವಿ.
ಏನ್ ತುಂಬಾನು ಇಲ್ಲ, ಒಂದ್ 4 ಮಾಡಿರ್ಬೋದು ಅಷ್ಟೇ ಗೈಸ್. ನೀರ್ ಕುಡಿಬೇಕು, ಇಲ್ಲೆಲ್ಲೂ ನೀರು ತಗೊಳಕ್ಕಾಗಲ್ಲ ಇವಾಗ, ಅಲ್ಲೇ ಹೋಗಿ ಕುಡಿಬೇಕು. ಗೈಸ್, ಇವಾಗ ನಾವು ಹೌಸ್ ಆಫ್ ಕಾಮನ್ ಬಂದಿದೀವಿ. ಹೋಗಿ ಚೆನ್ನಾಗಿ ತಿನ್ಬೇಕು. ಇಲ್ಲೂ ಕೂಡ
ತಿನ್ನೋದ್ಕಿಂತ ಮೇಲಾಗಿ ಇವ್ರಿಬ್ರಿಗೆ ನೀರು ನೀರು ನೀರು.
ನೀರು ಕುಡಿಬೇಕು. ನೀರ್ is important guys. ಇಲ್ಲಿ ಹಾಡಾಕಿಲ್ಲ ಅಂದ್ರೆ ಪಕ್ಕ ವಿಡಿಯೋ ಮಾಡ್ತೀನಿ. ಹಾಡು ಹಾಕಿ ಇಕ್ಕಿ ಇಕ್ಕಿಬಿಡ್ತಾರೆ ಗೈಸ್. ಇವಾಗ
ಎಲ್ಲಾ ಕಡೆ ಮೇನ್ ಸಾಂಗ್ ಹಾಕ್ಬಿಟ್ಬಿಡ್ತಾರೆ. ಸೊ ದೀಪ ವಾಯ್ಸ್ ಓವರ್ ಕೊಡ್ಲೇಬೇಕು.
23% ಅಷ್ಟೇ ಚಾರ್ಜಿಂಗ್ ಇರೋದು. ಹಾಡು ಬಂದ್ಬಿಡ್ತು ನೋಡಿ ಗೈಸ್.
Hot veg.
That mango.
ಸೊ ಇದು ಇನ್ನೊಂದು ಪ್ಲೇಸ್ಗೆ ಹೋದ್ವಿ, ಹೌಸ್ ಆಫ್ ಕಾಮನ್ ಅಂತ ಹೇಳಿ. ಇದು ಇನ್ಸ್ಟಾಗ್ರಾಮಿಂದ ನೋಡಿಬಿಟ್ಟು ಹೋಗಿದ್ದು ನಾವು. ಇಲ್ಲಿ ಹೋಗಿದ್ದಾಗ ಏನಾಯ್ತಂತಂದರೆ, ನಾವು ಫುಡ್ಡೆಲ್ಲ ಆರ್ಡರ್ ಮಾಡಿದ್ವಿ ಮತ್ತು ಮಾಕ್ಟೇಲ್ಸ್ ಆರ್ಡರ್ ಮಾಡಿದ್ವಿ. ಇದರಲ್ಲಿ ಬರೀ ಐಸ್ ಕ್ಯೂಬ್ಸ್ ಇದೆ ಮತ್ತು ಅಲ್ಲಿ ಆರೆಂಜ್ ಕಲರ್ ನೋಡ್ತಾ ಇದ್ದೀರಲ್ಲ, ಅದರಲ್ಲಿ ಫಾಂಟಾ ಇದೆ, ಅಲ್ಲ ಅಲ್ಲ, ಸ್ಲೈಸ್ ಆ ಥರ, ಮೆರಿಂಡಾ ಆ ಥರ ಇದೆ, ಮ್ಯಾಂಗೋದದು ಜ್ಯೂಸು ಆ ಥರದ್ದು ಹಾಕಿ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನಾವು ಸಿಸ್ಲಿಂಗ್ ಬ್ರೌನಿ ಆರ್ಡರ್ ಮಾಡಿದ್ವಿ. ಇಲ್ಲಿ ಚಾಕ್ಲೇಟ್ ಸಿರಪ್ಪೇ ಇಲ್ಲ, ಒಳಗಡೆ ಬ್ರೌನಿ ನೋಡಿದ್ರೆ ಒಂದು ಕಲ್ ಥರ ಇದೆ. ಅದಕ್ಕೆ ನಾವು ಅವ್ರನ್ನ ಕರೆದ್ಬಿಟ್ಟು ಹೇಳಿದ್ವಿ, ಇದು ಚೆನ್ನಾಗಿಲ್ಲ ಬ್ರೌನಿ ತೊಗೊಂಡೋಗಿ ಅಂತ ಹೇಳಿದ್ವಿ. ಆಮೇಲೆ ಇನ್ಫಾರ್ಮ್ ಮಾಡಿದ್ಮೇಲೆ ಅವ್ರು ಅದನ್ನು ಬಿಲ್ ಮಾಡಿಲ್ಲ. ನಿಮಗೂ ಏನಾದರೂ ಈ ಥರ ಎಲ್ಲಾದರೂ ಆಯಿತು ಅಂತಂದರೆ ಅದನ್ನು ಓಪನ್ ಆಗಿ ಹೇಳಿ. ನಾನು ಹೇಳ್ಬೇಕು ಅಂದ್ಕೊಂಡ್ವಿ, ಆಮೇಲೆ ಹೇಳಿದ್ವಿ. ಅವರು ಪಾಪ ಓಕೆ ಅಂದ್ಬಿಟ್ಟು ತೊಗೊಂಡ್ರು. ಫಸ್ಟು ಹಂಗೆ ಹಿಂಗೆ ಅಂತಂದರು. ಆಮೇಲೆ ನಾವು ಇದನ್ನೆಲ್ಲ ಕಟ್ ಮಾಡಿ ತೋರಿಸಿದ್ವಿ. ಅವರು ಓಕೆ ಅಂತ ಒಪ್ಕೊಂಡು ಅದನ್ನೇನು ಬಿಲ್ ಮಾಡಿಲ್ಲ ಅವರು. ಈ ಪ್ಲೇಸಲ್ಲಿ ವೈಬ್ ಚೆನ್ನಾಗಿದೆ, ಬಟ್ ಫುಡ್ ನನಗೇನು ಅಷ್ಟೇನು ಇಷ್ಟ ಆಗಲಿಲ್ಲ. ಫ್ರೆಂಚ್ ಫ್ರೈಸ್ ಒಂದು ಓಕೆ ಚೆನ್ನಾಗಿತ್ತು, ಅದನ್ನು ಬಿಟ್ಟರೆ ಬೇರೆ ಏನು ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಇಲ್ಲಿ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಡಾನ್ಸ್ ಮಾಡ್ತಾಯಿದ್ರು. ಅವರು ಕಾಲೇಜ್ ಡೇ ಲಾಸ್ಟ್ ಡೇ ಇರಬೇಕು. ಸೊ ಫುಲ್ ವೈಬ್ ಚೆನ್ನಾಗಿತ್ತು ಅಲ್ಲಿ. ಅವ್ರು ಎಂಜಾಯ್ ಮಾಡ್ತಾಯಿದ್ದಿದ್ದು ನೋಡಿ ನಾವು ಕೂಡ ಚಿಕ್ಕ ಚಿಕ್ಕದಾಗಿ ಈ ಥರ ವೀಡಿಯೋಸ್ನ ಮಾಡ್ಕೊಂಡ್ವಿ. ಸೊ ಅವರೆಲ್ಲ ಅಲ್ಲಿ ಎಂಜಾಯ್ ಮಾಡ್ತಾ ಇರೋವಾಗ ನನಗೆ, ವಾಣಿ, ಮನೀಷಾಗ ಮೂವರಿಗೂ ಅಷ್ಟೇ ನಮ್ಮ ಕಾಲೇಜ್ ಗರ್ಲ್ಸ್, ಬಾಯ್ಸ್, ನಮ್ಮ ಫ್ರೆಂಡ್ಸ್ ಏನಿದ್ದಾರೆ, ನಮ್ಮ ಕ್ಲಾಸ್ಮೇಟ್ಸ್ ಅವರೆಲ್ಲ ಇರಬೇಕಾಗಿತ್ತು. ನಾವು ಕೂಡ ಹೋಗಿ ಎಂಜಾಯ್ ಮಾಡ್ಬೋದಾಗಿತ್ತಲ್ವಾ, ಆ ಥರ ಅನಿಸ್ತು. ಸೊ ಅದೆಲ್ಲ ಒಂದು ಬ್ಯೂಟಿಫುಲ್ ಮೆಮೊರೀಸ್. ಅವರಿದ್ದರೆ ನಾವು ಹೋಗಿ ಧೈರ್ಯವಾಗಿ ಅಥವಾ ಒಂದು ವೈಬ್ ನಮಗೆ ಇಷ್ಟ ಆಗೋ ಥರ ಎಂಜಾಯ್ ಮಾಡ್ಬೋದು. ಇಲ್ಲಿ ಯಾರೂ ಗೊತ್ತಿಲ್ಲ, ಏನೂ ಇಲ್ಲ, ನಾವೇ ಇಲ್ಲಿ ಎಂಜಾಯ್ ಮಾಡ್ಕೊಂಡಿದ್ವಿ. ಆ್ಯಂಡ್ ಇಲ್ಲಿ ಸೀಟಿಂಗು ಅಷ್ಟೇ, ನನಗೆ ಅದು ತುಂಬ ಇರಿಟೇಷನ್ ಆಯಿತು. ಏನೋ ಮೇಲೆ ಇದೆ ಸೀಟಿಂಗು, ಬಟ್ ನೋಡೋದಕ್ಕೆ ಚೆನ್ನಾಗಿರುತ್ತೆ, ಬಟ್ ಕುತ್ಕೊಳ್ಳೋಕ್ಕೆ ಅನ್ಕಂಫರ್ಟಬಲ್ ಆಗಿರುತ್ತೆ, ಏನೋ ಮೇಲೆ ಇರೋ ಥರ ಫೀಲ್ ಆಗುತ್ತೆ. ಬಟ್ ಚೆನ್ನಾಗಿತ್ತು ಡೇ.
ಬೇರೆ ಹಾಡಾಕ್ಲಿ. ನಾವ್ ಇವಾಗ ಎಲ್ಲ ಎಂಜಾಯ್ ಮಾಡಿದ್ವಿ, ಮನೆಗೆ ಹೋಗ್ತಾ ಇದ್ವಿ ಗೈಸ್. ಕ್ಯಾಬ್ ಬಂದಿದ್ದಾರೆ. ಈ ಹುಚ್ಚರ ಮಕ್ಳು ಯಾವಾಗೂ ಕ್ಯಾಬ್ ಬುಕ್ ಮಾಡ್ಬಿಟ್ಟು ಸುಮ್ಮನೆ
ಬೇಗ ಬುಕ್ ಮಾಡಿ ಕುತ್ಕೊಂತಾಳೆ. ಅವರು ಎಲ್ಲಿದ್ದೀರಾ ಮೇಡಮ್, ಎಲ್ಲಿದ್ದೀರಾ ಮೇಡಮ್?
ಬನ್ನಿ ಬನ್ನಿ ಬಂದ್ವಿ. Let's go home. Charge ಇಲ್ಲ ಫೋನ್ಗೆ. ನಮ್ಮ ಮಮ್ಮಿ ಫೋನ್ ಮಾಡಿದ್ರೆ I am dead.
Tired, tired, exhausted.
But day ಮಾತ್ರ ಸಖತ್ತಾಗಿತ್ತು.
Just wow.
ಶಾಖೆ ಇಲ್ಲಿ ಗೈಸ್.
ದೀಪ ಅಂತೂ ನಿಂದೆ ಹೋಗಿದ್ದ.
ಅಷ್ಟು ಸೆಕೆ ಬಂದಿದೆ.
ಸೊ ಇಷ್ಟ ಆಗಿತ್ತು ಇವತ್ತಿನ ಈ ವಿಡಿಯೋ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ please make sure that you like, share, comment and subscribe. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye, love you all.